ಏಳು ಬಾರಿ ಗರ್ಭಪಾತ, ಬೆತ್ತಲೆ ವಿಡಿಯೋ ರಿಲೀಸ್, ರಹಸ್ಯ ಮದುವೆ, ಆತ ಬೆದರಿಕೆ ಹಾಕಿದ್ದನೇ ವಿಜಯಲಕ್ಷ್ಮಿ ಬಿಚ್ಚಿಟ್ಟ ಸತ್ಯವೇನು? ನಟಿ ವಿಜಯಲಕ್ಷ್ಮಿ ದಕ್ಷಿಣ ಭಾರತದ ಫೇಮಸ್ ನಟಿ. ಕನ್ನಡದಲ್ಲಿ ಸೂರ್ಯವಂಶ, ನಾಗಮಂಡಲ ಹೀಗೆ ಕೆಲವೇ ಕೆಲವು ಸಿನಿಮಾಗಳಲ್ಲಿ ನಟಿ ವಿಜಯಲಕ್ಷ್ಮಿ ಅಭಿನಯಿಸಿದ್ದಾರೆ. ನಟಿ ವಿಜಯಲಕ್ಷ್ಮಿ ವೈಯಕ್ತಿಕ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸುದ್ದಿಯಾಗ್ತಿದ್ದಾರೆ. ಮದುವೆ ಆಗುವುದಾಗಿ ಭರವಸೆ ನೀಡಿ ಶೋಷಣೆ ಮಾಡಿದ್ದಾರೆ. ಏಳು ಬಾರಿ ಗರ್ಭಪಾತ ಮಾಡಿಸಿಕೊಳ್ಳುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ವೈಯಕ್ತಿಕ ವಿಡಿಯೋ ಬಿಡುಗಡೆ ಮಾಡುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ನಟಿ ವಿಜಯಲಕ್ಷ್ಮಿ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಹೌದು, I am happy ಚಿತ್ರದ ಮೂಲಕ ನನಗೆ ಸೀಮನ್ ಪರಿಚಯ ಆಯಿತು. ಆರಂಭದಲ್ಲಿ ನನಗೂ ಅವನಿಗೂ ಹೊಂದಾಣಿಕೆ ಇರಲಿಲ್ಲ. ನನಗೆ ಮುರುಗನ್ ದೇವರ ಮೇಲೆ ಯಾವಾಗ್ಲೂ ಕೂಡ ಅಪಾರ ಭಕ್ತಿ ಇತ್ತು. ಆದ್ರಿಂದ ಚಿತ್ರೀಕರಣ ಇದ್ದಾಗಲೆಲ್ಲ ನಾನು ಒಮ್ಮೆಯಾದರೂ ಮುರುಗನ್ ದರ್ಶನ ಪಡಿತಾ ಇದ್ದೆ. ಆದ್ರೆ ಸೀಮನ್ ನನ್ನೊಂದಿಗೆ ಮಾತನಾಡಿದಾಗ, ನಿಮ್ಮನ್ನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ, ಮೊದಲು ಚಿತ್ರೀಕರಣ ಮಾಡ್ತಾ ಇರುವ ಜನರನ್ನ ತಿಳ್ಕೊಳ್ಳಿ ಮತ್ತು ಅವರೊಂದಿಗೆ ಮಾತನಾಡಿ ಆಮೇಲೆ ಮುರುಗನ್ ದರ್ಶನ ಪಡೀರಿ ಅಂತ ಅವರು ನನಗೆ ಪದೇ ಪದೇ ಹೇಳ್ತಿದ್ರು. ಆಗ ಅವನು ಮತ್ತು ನನ್ನ ನಡುವೆ ಜಗಳ ಉಂಟಾಯಿತು. ಈ ಕಾರಣದಿಂದಾಗಿ ಅವರು ಅಲ್ಲಿದ್ರೆ ನಾನು ಸೆಟ್ನಲ್ಲಿ ಇರ್ತಾ ಇರ್ಲಿಲ್ಲ ಅಂತ ವಿಜಯಲಕ್ಷ್ಮಿ ಹೇಳಿದ್ದಾರೆ.